Chadchan news, ಅಕ್ಷರ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಕೃಷ್ಣಾ ಮೇಲ್ದಂಡೆ ಯೋಜನೆ ಇಲಾಖೆಯಲ್ಲಿ ನಿರ್ಮಾಣಗೊಂಡ ಕಳಪೆ ಮಟ್ಟದ ಕಾಮಗಾರಿ ರಸ್ತೆ. ಹೌದು ಬಂಧುಗಳೇ, ಇದು ಇಂಚಗೇರಿಯಿಂದ ಮಹಾವೀರ ನಗರ ರಸ್ತೆ ಮಧ್ಯದಲ್ಲಿ ಬರುವ ಖಿರುನ ತಾಂಡ LT 4ಗೆ ಹೋಗುವ ರಸ್ತೆ ಇದಾಗಿದ್ದು, 2022ರಿಂದ 23ನೇ ಸಾಲಿನಲ್ಲಿ ಕೃಷ್ಣ ಮೇಲ್ದಂಡೆ ಇಲಾಖೆಯಿಂದ ನಿರ್ಮಾಣಗೊಂಡ ರಸ್ತೆ ಸುಮಾರು 50 ಲಕ್ಷ ಮೌಲ್ಯದ ರಸ್ತೆ ಇದಾಗಿದ್ದು, ಸಂಪೂರ್ಣ ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಲಕ್ಷಾಂತರ ರೂಪಾಯಿ ದೋಚಿದ್ದಾರೆ ಎಂದು ಕೆಆರ್ಎಸ್ ಪಕ್ಷದ ಚಡಚಣ ತಾಲೂಕಾ ಅಧ್ಯಕ್ಷ ಚಂದ್ರಕಾಂತ ನಗರೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ ಬಂಧುಗಳೇ, ನಾನು KRS ಪಕ್ಷ ಚಡಚಣ ತಾಲೂಕು ಅಧ್ಯಕ್ಷ ಚಂದ್ರಕಾಂತ್ ನಗರ ಅಂತೇಳಿ. ನಾನು ಇವತ್ತು ಇಂಚಗೇರಿ ಗ್ರಾಮಕ್ಕೆ ಬಂದೀನಿ. ಇಂಚಗೇರಿ ಗ್ರಾಮದಿಂದ ಭಾರಿ ತಂಡಕ್ಕೆ ಹೋಗುವ ಒಂದು ರಸ್ತೆ, ಇದು ಏನು ಕೃಷ್ಣಾ ಮೇಲ್ದಂಡೆ ಇಲಾಖೆ ಅಡಿಯಲ್ಲಿ ಬರೋದು. ಸುಮಾರು 50 ಲಕ್ಷದ ಇದು ಕಾಮಗಾರಿ. ಈ 50 ಲಕ್ಷ ಕಾಮಗಾರಿ ಯಾವ ಥರ ಮಾಡಿ ಆಗಿ ಭಾಳ ದಿವಸ ಆಗಿಲ್ಲ, ಬರೀ 2 ವರ್ಷ ಆಗಿದ್ದು. ಇದು ಕಾಮಗಾರಿ ಆಗಿ 2 ವರ್ಷ ಆಗಿದ್ದು. ಯಾವ ಥರ ಕಾಮಗಾರಿ ಆಗಿದೆ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡ್ತಿರ್ಬೋದು, ಇಲ್ಲಿ ಡಾಂಬರೀಕರಣ ಮಾಡಿದ್ದಾರೆ. ಇಲ್ಲಿ ಡಾಂಬರೀಕರಣ ಡಾಂಬರೇ ಇಲ್ಲ, ತಮ್ಮ ಮನ ಬಂದಂತೆ ಕೊಟ್ಟು ಏನು ಡಾಂಬರ್ ಹಾಕಿದೆ ಬಿಲ್ ತಗೊಂಡಿದ್ದಾರೆ. ಸರಿಯಾಗಿ ಒಟ್ಟು ಕಳಪೆ ಮಟ್ಟ ಕಾಮಗಾರಿ ಮಾಡಿ ಇಲ್ಲಿನ ಅಧಿಕಾರಿಗಳು ಬಿಲ್ ಎತ್ತು ಪ್ರಯತ್ನ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಇದು ಬರೀ ಜಾಸ್ತಿ ಬರೀ 2 ವರ್ಷ ಆಯ್ತು ಅಷ್ಟೇ, 2 ವರ್ಷ ಆಯ್ತು ಈ ಕಾಮಗಾರಿ ಮಾಡಿ. ನೋಡ್ತಿರ್ಬೋದು ನೀವು ಇಲ್ಲಿ ಯಾವ ತರಹ ಎಲ್ಲ ಕಿತ್ತು ರಸ್ತೆ ಕಿತ್ತೋಗಿದೆ. ಅದು ಈ ತರ ಈ ಅಧಿಕಾರ ಇಟ್ಟು ಕಳಪೆ ಮಟ್ಟ ಕಾಮಗಾರಿ ಮಾಡಿ ಹಣ ಲೂಟಿ ಮಾಡ್ತಿದ್ದಾರೆ. ಏನು ಈ ಸಂಬಂಧಪಟ್ಟ ಮಾಡಿದ ಕಾಮಗಾರಿ ಪರಿಸ್ಥಿತಿ ಇದಕ್ಕೆ ಯಾವ ಕ್ರಮ ತಗೋತಾರೆ ನೋಡ್ಬೇಕು. ಆಕ್ಚುಲಿ ಈ live ನೋಡಿ ಅವ್ರು ಬಂದು ನಾಳೆ ಕಾಮಗಾರಿ ಎಲ್ಲ ಹಸಿ ದುರಸ್ತಿ ಮಾಡ್ಬೇಕು ಅವರು. ಈ ಕಾಮಗಾರಿ ನೋಡಿ ಏನು ಈ live ನೋಡಿ ಸುಮ್ಮನಿದ್ರ ಇವ್ರು ಅವ್ರ ಕಡೆಯಿಂದ ಲಂಚ ತಗೊಂಡು ಸುಮ್ಮನೆ ಕುಂತಾರೆ ಅಂತೇಳಿ ನಮಗೆ ಏನು ಮೇಲ್ನೋಟ ಕಾಣಿಸ್ತದ. 2 ವರ್ಷದಿಂದ ರಸ್ತೆ ಈ ಥರ ಆಗಿದೆ ಅಂದ್ರೆ ನೋಡ್ಬೇಕು. ಇದರಿಂದ ಇದು 4ನೇ ತಾಂಡಕ್ಕೆ ಹೋಗೋದು ದಾರಿ ಇದು.
4 ನಂಬರ್.
ಆಗ ಕಳಪೆ ಮಟ್ಟ ಕಾಮಗಾರಿ ಅಂತ ತಿಳಿಸಿದ್ದೆ ನಾನು. ಈಗ ನೀವು ನೋಡ್ತಿರ್ಬೋದು ಈ ಅಧಿಕಾರಿಗಳು ಯಾವ ಥರ ಕಾಮಗಾರಿ ಮಾಡಿದ್ದಾರೆ ಅಂದರೆ ಅರ್ಧನೇ ಕಾಮಗಾರಿ ಮಾಡಿದ್ದಾರೆ, ಮುಂದೆ ಕಾಮಗಾರಿ ಮಾಡಿಲ್ಲ. 2 ಕಿಲೋಮೀಟರ್ನೂ ಇಲ್ಲ ಅನಿಸುತ್ತೆ ಇದು. 2 ಕಿಲೋಮೀಟ್ರ್ ಕಾಮಗಾರಿ ಇರ್ತದೆ ನೋಡಿ, ನೀವು ನೋಡ್ತಿರ್ಬೋದು. ಮುಂದೆ ಕೆಲಸನೇ ಮಾಡಿಲ್ಲ, ಇಷ್ಟೇ ಮಾಡಿ ಬಿಲ್ ಎತ್ತಾರ. ಇದು ಈ ಸದ್ಯಕ್ಕಿಂತ ಇದು ಕಾಮಗಾರಿ ಮಾಡೋ ಅಧಿಕಾರಿಗೆ ಏನು ಮಾಡಬೇಕು ಅಂದರೆ, ಈಗ ಈ ಸದ್ಯಕ್ಕೆ ಪರಿಸ್ಥಿತಿ ನೋಡಿದ್ರೆ ಅಧಿಕಾರಿಗಳು ಯಾವ ಥರ ಕಾಮಗಾರಿ ಮಾಡಿ ಬಿಲ್ ಎತ್ತಾರ ಅನ್ನೋದು ಉದಾಹರಣೆ ತೋರಿಸ್ತೀನಿ ನಿಮ್ಗೆ.
ಇಲ್ಲ ಮೋನು ಮಾಡೇ ಇಲ್ಲ ಸರ್ ಅವರು.
ಇದು ಈ ರೋಡ್ ನೋಡ್ರಿ, ಇದು ಕಳಪೆ ಮಟ್ಟ ಕಾಮಗಾರಿ. ಕಳಪೆ ಮಟ್ಟ ಕಾಮಗಾರಿ ಮಾಡಿ ಇದು ಪೂರ್ಣ ಮಾಡಿ ರೋಡ್ ಅರ್ಧನ ಮಾಡಿ ಬಿಲ್ ಎತ್ತಿ ಲೈಟ್ ಓಡೋಗಿದ್ದಾರೆ. ನೋಡ್ತಿರ್ಬೋದು, ಇದು 50 ಲಕ್ಷ ರೂಪಾಯಿ ದಾರಿ ಅಂತ ನೋಡ್ತಿರ್ಬೋದು. 50 ಲಕ್ಷ ರೂಪಾಯಿ ಕಾಮಗಾರಿ ಇದು. 50 ಲಕ್ಷದಲ್ಲಿ ಒಂದು 10 ಲಕ್ಷ ಅಷ್ಟೇ ಖರ್ಚು. ಇನ್ನೊಂದೇನಂದ್ರೆ 2 ಕಿಲೋಮೀಟರ್ದಲ್ಲಿ ಕಾಮಗಾರಿ, ರಸ್ತೆ ಕಾಮಗಾರಿ ಆಗಬೇಕು ನೋಡಿ.
ಎರಡು.
ಅಂದರೆ 50 ಲಕ್ಷದಲ್ಲಿ ಬರೀ 10 ಲಕ್ಷ ಖರ್ಚು ಮಾಡಿದ್ದಾರೆ. ಇನ್ನು 40 ಲಕ್ಷ ಎಲ್ಲಿ ಹೋಯ್ತು? ಈ ಕಾಮಗಾರಿ ಮಾಡೋ ಅಧಿಕಾರಿ ಜೇಬಿಗೆ ಹೋಯ್ತು. ಇದು ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡಿದಾರೆ ಅಂತಂದ್ರೆ, ನಿನಗೆ ಇಟ್ಟು ತಗೋ ಕಮಿಷನ್, ಇಟ್ಟು ತಗೋ, ಇಟ್ಟು ಕಮಿಷನ್ ತಗೋ, ನೀ ಕೆಲಸ ಏನು ಮಾಡ್ತಿ ಮಾಡು, ನನಗೆ ಇಟ್ಟು ಕೊಡು. ಯಾಕೆ ಇದು ಎದಕ್ಕೆ ಬೇಡ್ರಪ್ಪ ಅಂದ್ರೆ ಮೇಲಾಧಿಕಾರಿಗಳು ಸಗಣಿ ತಿನ್ನೋ ಬೇಕಾಗಿ ಸದರಿಗೆ ಮೇಲಾಧಿಕಾರಿಗಳಿಗೆ ಸಗಣಿ ತಿನ್ನೋ ಸಿಗಾಗತ್ತಿಲ್ಲ. ಹಿಂಗಾದರೂ ನಾವು ಸಗಣಿ ತಿನ್ನೋದು ಅಂತೇಳಿ ಏನು ಮಾಡ್ತಿದಾರೆ ಅಂದ್ರೆ, ಇವು ಅಧಿಕಾರಿಗಳು ಈಗ ನಾನು 50 ಲಕ್ಷ ರೂಪಾಯಿ ಆದರೆ ಒಂದು 20,000 ರೂಪಾಯಿ, 20 ಲಕ್ಷ ರೂಪಾಯಿ ಕಾಮಗಾರಿ ಮಾಡು, 30 ಲಕ್ಷ, 30 ಲಕ್ಷ ಬಾಕಿ ಉಳಿತು. 30 ಲಕ್ಷದಲ್ಲಿ ನೀವು ಒಂದು 10 ಲಕ್ಷ ತಗೋ, ನಂಗೆ 20 ಲಕ್ಷ ಕೊಡು, ನಮಗೆ ಹೇಳ್ತೈತಿ ನಾವು ಭೀ ಬಿಟ್ರೆ. ಇಂಥ ಕೆಲಸಗಳನ್ನ ಮಾಡಕತ್ತಾರೆ ಇಲ್ಲಿ. ಅಂದರೆ ಇಟ್ಟು ಹೇಸಿಗೆ ತಿನ್ನೋ ಅದಕ್ಕೆ ಈ ಅಧಿಕಾರಿಗಳು ಏನು ಮಾಡ್ತಿದಾರೆ ಅಂದ್ರೆ, ಈ ಥರ ಹೇಸಿಗೆ ತಿನ್ನೋ ಕೆಲಸ ಯಾಕೆ ಮಾಡ್ತೀರಿ? ಹಾಂ, 50 ಲಕ್ಷದಲ್ಲಿ ಮಿನಿಮಮ್ 40 ಲಕ್ಷ ನಿಮ್ಮ ಕೆಲಸ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಇಟ್ಟು ಕಳಪೆ ಮಟ್ಟ ಕಾಮಗಾರಿ ಮಾಡಿ ನೋಡ್ತಿರ್ಬೋದು ನೀವು ಕಾಮಗಾರಿ ಯಾವ ಥರ. ಈ ಡಾಂಬರಿಂಗ್ ಡಾಂಬರಿ ಹಾಕಲ್ಲ ಇವರು, ಡಾಂಬರ್ ಹಾಕಲಾರೆ ಕಾಮಗಾರಿ ಮಾಡಿ ಲಕ್ಷಾಂತರ ರೂಪಾಯಿ ಹಣ ಲೂಟಿ ಮಾಡಿದ್ದಾರೆ. ಇದು ಕಾಮಗಾರಿ ಮಾಡೋ ವ್ಯವಸ್ಥೆ ಇದು ನೋಡ್ತಿರ್ಬೋದು ನೀವು. ಇನ್ನೂ 1 ಕಿಲೋಮೀಟ್ರ್ ಬಾಕಿ ಉಳಿದಿದೆ. 1 ಕಿಲೋಮೀಟ್ರ್ ಕಾಮಗಾರಿ ಮಾಡದೇನೆ ಇವರು ಲಕ್ಷಾಂತರ ರೂಪಾಯಿ ಹಣ ಲೂಟಿ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಏನು ಕಣ್ಮುಚ್ಚಿ ಕೂತಿದ್ರೆ ನೀವೆಲ್ಲರೂ ಬರಬೇಕಾಗಿತ್ತು, 2 ಕಿಲೋಮೀಟರ್ ಕಾಮಗಾರಿ ಚೆಕ್ ಮಾಡಬೇಕಾಗಿತ್ತು. ಯಾಕಪ್ಪ ನಿಮಗೇನು ಕಮಿಷನ್ ಎಷ್ಟು ಕಮಿಷನ್ ಕೊಡ್ಬಿಡಿ, ನೀವು ಹೆಂಗೆ ಬರ್ತೀರಿ? ನಿಮ್ಮ ಕಮಿಷನ್ ಕೊಟ್ಟಿದ್ದೆ ನೀವು ಹೆಂಗೆ ಬರಲ್ಲ. ನಮ್ಗೆ ಯಾರು ಏನೋ ಹಾಳಾಗಿ ಹೋಗಲಿ, ನಮಗೆ ಕಮಿಷನ್ ಬಂದ್ರೆ ಸಾಕು. ನಮಗೇನು ಮಾಡೋದೈತಿ ಅದು ರೋಡ್ ಮಾಡ್ಲಾಗ ಹಾಳಾಗಿ ಹೋಗ್ಲಿ, ನಮ್ಗೆ ಏನು ಮಾಡೋದೈತಿ, ರೊಕ್ಕ ಬಂದ್ರೆ ಸಾಕು. ನೇಯಪ್ಪ ನೀ ಕಾಮಗಾರಿ ಮಾಡಿಬಿಡು, ಹಂಗೆ ನನ್ಗೆ ಗೊತ್ತಿಲ್ಲ, ನೀ ಕಾಮಗಾರಿ ಮಾಡು ಬಿಡು, ನಮ್ಗೆ ರೊಕ್ಕ ಬಂದ್ರೆ ಸಾಕು ಅಂತೇಳಿ ಅವ್ರು ಅಲ್ಲಿ ರೊಕ್ಕ ರೊಕ್ಕ ಗೊತ್ತಿರ್ತಾರೆ, ನಮ್ಮ ಕಾಮಗಾರಿನೇ ಮಾಡಂಗಿಲ್ಲ. ಅಧಿಕಾರಿ ಇದೇ ಥರ ಮಾಡಿದ್ರೆ ರೋಡ್ನೂ ತಿಂತಾರ, ಘಟ್ರನೂ ತಿಂತಾರ, ಬಿಟ್ರೆ ಏನೋ ತಿಂತಾರ. ಇದು ಅವಾಗಲೇ ವಿಚಾರ ಮಾಡ್ಬೇಕಾಗಿತ್ತು ಇದೆಲ್ಲ. ಇದ್ರಲ್ಲಿ ಯಾಕೆ ತಿಂತೀರಪ್ಪ ನೀವು? ಅನ್ನ ತಿನ್ರಿ, ನಿಮಗಾದ್ರೂ ಒಂದು ಎಲ್ಲಪ್ಪ ಅನ್ನ ತಿಂತಾರೆ ಅಂತ ಎಲ್ಲರೂ ಹೇಳ್ತಾರೆ. ದಯವಿಟ್ಟು ಈ ಕಾಮಗಾರಿ ಪೂರ್ಣ ಮಾಡಿದ್ರಿ ನಿಮಗೆ ಚಲೋ ಒಳ್ಳೆಯದು.
ಅಲ್ರಿ, ರೋಡು ತಿತ್ತಾರ, ಗಟ್ರು ನೆಕ್ತಾರ, ಪಾಯ್ಖಾನೆನೂ ನೆಕ್ತಾರ ದರಿದ್ರ ಅಧಿಕಾರಿಗಳು.
ಇವ್ರು ಬಿಟ್ಟರು ರೋಡ್ ತಿಂತಾರ, ಗಟ್ರನ್ನ ಹಾಕ್ತಾರ, ಪಾಯ್ಕಾನೆ ಹಾಕ್ತಾರ, ಬಿಟ್ರೆ ಅವರು ಏನೋ ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ.
ಪಾಯ್ಖಾನೆ ಎಲ್ಲಾರ.
ನೋಡೋಣ, ಇದು ಈ ವಿಡಿಯೋ ನೋಡಿ ಆದರೂ ಇವರು ಎಚ್ಚೆತ್ತುಕೊಂಡು ಈ ಕಾಮಗಾರಿ ಪೂರ್ಣ ಪೂರ್ಣ ಮಾಡಬೇಕು. ಮಾಡಲಿಲ್ಲ ಅಂದರೆ ಮುಂದೆ ಅದು ಕಟ್ಟಿಟ್ಟು ಬುತ್ತಿ, ಹೆಸರು ಹೇಳಂಗಿಲ್ಲ ಏನಂತೇಳಿ. ನಮಸ್ಕಾರ.